ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್. Welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನ. ಮತ್ತು ಎಲ್ಲರಿಗೂ ನಮಸ್ತೆ. ಸೊ ಇವತ್ತು ನಾನು ಇಲ್ಲಿ ಮಾರ್ನಿಂಗಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗಲ್ಲಿ ನಾನು ಲಂಚ್ಗೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತಲೇ ಎಗ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎಗ್ ಬಿರಿಯಾನಿ ಮಾಡಿ, ಯಾಕೆ ಅಂದರೆ ಲಂಚಲ್ಲಿ ನನಗೆ ಎರಡು ಇವಾಗ ಮಾಡೋದಕ್ಕೆ ಟೈಮ್ ಇಲ್ಲ, ಕೆಲಸ ಜಾಸ್ತಿ ಇದೆ ಇವತ್ತು. ಸೊ ಅದಕ್ಕೆ ಎರಡನ್ನೂ ಒಂದೇ ಸಲ ಪ್ರಿಪೇರ್ ಮಾಡಿಬಿಟ್ಟೆ. ಸೊ ಬಿಸಿನೀರು ಹಾಕ್ಕೊಂಡು ಕುಡಿದೆ ಸ್ವಲ್ಪ. ಆಮೇಲೆ ಸೋನುಗೆ ಹೋಗಿ ಎಬ್ಬಿಸ್ಕೊಂಡು ತಂದೆ. 7 ಗಂಟೆ ಆಗಿತ್ತು ಆಗಲೇ, ಆಲ್ಮೋಸ್ಟು 6:45 7 ಗಂಟೆ ಈಗ ಟೈಮು. ಸೊ ನಾನು ಸ್ವಲ್ಪ ಇವಳಿಗೆ ಬೇಗ ಎಬ್ಬರಿಸೋದನ್ನು ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಸೊ ಇನ್ನು ನೆಕ್ಸ್ಟು ಬರೋ ದಿನಗಳಲ್ಲಿ ಇನ್ನೂ ಬೇಗ ಎಬ್ಬರಿಸ್ಬೇಕು ಅನ್ನೋದು ಪ್ಲ್ಯಾನ್ ಕೂಡ ಮಾಡ್ತಾಯಿದ್ದೀವಿ. ಸೊ ಮತ್ತಾದಮೇಲೆ ನನ್ನ ಎಗ್ ಕೂಡ ಬಾಯ್ಲ್ ಆಗಿತ್ತು, ಅದನ್ನು ಸ್ವಲ್ಪ ನಾನು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಆಯಿಲ್ ಹಾಕಿದೆ, ginger garlic paste, chilli powder ಮತ್ತು ಟರ್ಮರಿಕ್ ಪೌಡರ್ ಹಾಕಿ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ, ಸೊ ನನ್ನ ಬಾಯ್ಲ್ ಆಗಿದ್ದ ಎಗ್ಗಳನ್ನು ಅದರಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡೆ 2 ಮಿನಿಟ್ಸು. ಸೊ ಅದಾದಮೇಲೆ ನನ್ನ ಎಗ್ ಬಿರಿಯಾನಿ ರೆಡಿ ಆಯಿತು. ಸೊ ಆ ಒಂದು ಎಗ್ನ ಈ ಒಂದು ರೈಸಿಗೆ ನಾನು ಮಿಕ್ಸ್ ಮಾಡಿದೆ. ಸೊ ಹೇಗಿತ್ತು ನನ್ನ ಎಗ್ ಬಿರಿಯಾನಿ? ಸೊ ಸಿಂಪಲ್ಲಾಗಿ ಇದು ಇರುತ್ತೆ, ಜಾಸ್ತಿ ಓವರಾಗಿ ಮಾಡಲ್ಲ ನಾನು. ಸೊ ಆಯಿಲು ಅಷ್ಟೇ ಜಾಸ್ತಿ ಹಾಕಲ್ಲ ನಾನು, ಸಿಂಪಲ್ಲಾಗಿ ರೆಡಿ ಮಾಡಿಕೊಂಡೆ.
1 hour later.
So ನಾನಿಲ್ಲಿ ಒಂದು ಬೆಳಗ್ಗೆನೇ ಮಾರ್ನಿಂಗಲ್ಲೇ ಪ್ಲ್ಯಾನ್ ಮಾಡಿದ್ದೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋಣ ಅಂತ. ವೆಜಿಟೇಬಲ್ಸ್ ತಂದಿದ್ದೆ ಮಾರ್ಕೆಟಿಂದ, ಅದನ್ನೆಲ್ಲ ಅರೇಂಜ್ ಮಾಡಿಬಿಡೋಣ ಅಂತ. ಅದಕ್ಕೆ ಫ್ರಿಜ್ಜೆಲ್ಲ ಫಸ್ಟು ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಕ್ಲೀನ್ ಮಾಡಿ ಅದರಲ್ಲಿರೋ ಸ್ಟೋರೇಜ್ ಬಾಕ್ಸ್ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಫಸ್ಟು ಇದನ್ನು ಅರೇಂಜ್ ಮಾಡಿ ಪಕ್ಕದಲ್ಲಿ ಇಟ್ಬಿಟ್ರೆ ಸೊ ಇದೊಂದು ಕೆಲಸ ಮುಗಿಯುತ್ತೆ. ಮತ್ತು ನೆಕ್ಸ್ಟು ನಾನು ಕೂತ್ಕೊಂಡ್ರೆ 2-3 ಅವರ್ ಆಗುತ್ತೆ ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಅಂತ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಗುಡ್ಡೆ ಹಾಕ್ಕೊಂಡು ಒಂದೇ ಸಲ 2-3 ಅವರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡಿಬಿಡಬೇಕು ಅಂತ ಕೂತ್ಕೊಂಡೆ. ಸೊ ಈ ಒಂದು ಕೆಲಸನ ನಾನು ಮಾಡಿಕೊಂಡ್ರೆ ಬೆಳಗ್ಗೆ ಮಾರ್ನಿಂಗ್ ಆಗಲಿ, ಯಾರಾದರೂ ಗೆಸ್ಟ್ಗಳು ಬರೋ ಟೈಮ್ಗಾಗಲಿ ನಮ್ಮನೇಲಿ ಎಲ್ಲ ರೆಡಿ ಇರುತ್ತೆ. ಸೊ ಅದನ್ನೇ ಎತ್ತಿ ಪಟ ಪಟ ಅಂತ ನಾವು ಅಡುಗೆಗಳನ್ನು ಮಾಡ್ಕೊಳ್ಬೋದು, ಯಾವುದೇ ಒಂದು ಟೆನ್ಷನ್ ಇರಲ್ಲ. ಎಮರ್ಜೆನ್ಸಿಗೆ ಏನಾದರೂ ಬೇಕು ಅಂದರೆ ಎಲ್ಲ ಫ್ರಿಜ್ಜಲ್ಲಿ ರೆಡಿ ಇರುತ್ತೆ, ಅದನ್ನ ಎತ್ತಿ ಬೇಗ ಒಗ್ಗರಣೆ ಮಾಡಿ ಏನೋ ಒಂದು ಮಾಡಿ ಬರೋರ್ಗೂ ಖುಷಿ ಪಡಿಸ್ಬೋದು. ನಾವು ಅರ್ಜೆಂಟಲ್ಲಿ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ಮಾಡೋಕ್ಕೆ ಬೇಜಾರಾಗಲ್ಲ. ಈ ಥರ ಇದ್ದರೆ ರೆಡಿ ಯಾವಾಗ್ಲೂ ಬೇಗ ಫಾಸ್ಟಾಗಿ ಕ್ವಿಕ್ಕಾಗಿ ನಾವು ಅಡುಗೆಗಳನ್ನು ಮಾಡ್ಕೊಳ್ಬೋದು. ಸೊ ಆ ಒಂದು ಪ್ಲ್ಯಾನಿಂದ ನಾನು ಪ್ರತಿಯೊಂದು ಇದೇ ಥರ ಸೊಪ್ಪು ಆಗಲಿ ತರಕಾರಿ ಆಗಿರಲಿ ಪ್ರತಿಯೊಂದೂ ಅಷ್ಟೇ ಇದೇ ಥರ ಅರೇಂಜ್ ಮಾಡಿ ಎನಿ ಟೈಮ್ ನಾನು ರೆಡಿ ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಸೊ ಅದನ್ನೆಲ್ಲ ನಾನು ಫಸ್ಟು ಬಾಕ್ಸ್ಗಳಿಗೆ ಹಾಕೋಕ್ಕೂ ಮುಂಚೆ ನ್ಯೂಸ್ ಪೇಪರ್ ಅಥವಾ ಒಂದು ವೇಸ್ಟ್ ಬುಕ್ ಪೇಪರ್ನ ತೊಗೊಂಡ್ಬಿಟ್ಟು ಅದರಡೆ ಅಂದರೆ ಬಾಕ್ಸ್ ಕೆಳಗಡೆ, ಕಂಟೈನರ್ ಬಾಕ್ಸ್ ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಸೊಪ್ಪು ತರಕಾರಿಗಳನ್ನು ನಾನು ಹಾಕ್ತೀನಿ. ಇದು ಏಕೆ ಅಂದರೆ ಜಾಸ್ತಿ ನಾವು ನೋಡ್ತಾ ಇರ್ಬೋದು ನೀವು, ಬಾಕ್ಸ್ಗಳಲ್ಲಿ ನೀರು ಸ್ಟೋರೇಜ್ ಆಗಿಬಿಡುತ್ತೆ. ಸೊ ಅದು ಏನಾಗುತ್ತೆ, ಪೇಪರ್ ಇದ್ದರೆ ಸ್ಟೋರೇಜ್ ಆಗೋಲ್ಲ, ಪೇಪರ್ ಎಲ್ಲ ನೀರನ್ನು ಹೀರ್ಕೊಂಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಕರಿ ಲೀವ್ಸ್ನ ತೊಳೆದ್ಬಿಟ್ಟು ಚೆನ್ನಾಗಿ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಅದನ್ನು ಹಾಕಿದ್ದೀನಿ ಬಾಕ್ಸಿಗೆ. ಇದೇ ಥರ ಸೊಪ್ಪುಗಳನ್ನೆಲ್ಲ ಹಾಕ್ಕೊಳ್ತೀನಿ. ಸೊ ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಳೋದ್ರಿಂದ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಬೇರೆ ಒಂದು ಏನಾದರೂ ನಾವು ಮಾಡ್ತೀವಿ ಅಂದರೆ ಆಫೀಸ್ಗೆ ಹೋಗೋರಾಗಿರಲಿ, ಮನೇಲಿ ಕೆಲ್ಸಕ್ಕೆ ಹೋಗಿ ಬರೋರಾಗಿರಲಿ, ಅವ್ರಿಗೆಲ್ಲ ಒಂದು ದಿನ ಸಂಡೇ ಅಂತ ಸಿಗುತ್ತೆ. ಅವಾಗೆಲ್ಲ ಮಾಡಿ ಇಟ್ಕೊಂಡ್ರೆ ಈ ಥರ ತುಂಬಾ ಈಸಿ ಆಗುತ್ತೆ. ಸೊ ಈ ಒಂದು ಟಿಪ್ಸ್ಗಳನ್ನು ನಾನು ಅವಾಗ ಜಾಸ್ತಿ ಫಾಲೋ ಮಾಡೋದು. ಯಾಕಂದರೆ ನಾನು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದಿರುತ್ತಲ್ಲ, ಅವಾಗೆಲ್ಲ ನನಗೆ ಇದು ತುಂಬಾ ಈಸಿಯಾಗಿ ವರ್ಕ್ ಮಾಡುತ್ತೆ. ಸೊ ಇದೇ ಥರ ಪ್ರತಿಯೊಂದು ಬಾಕ್ಸ್ಗಳಲ್ಲೂ ನಾನು ಪೇಪರ್ಗಳನ್ನು ಹಾಕಿಬಿಟ್ಟು ನೀಟಾಗಿ ಅರೇಂಜ್ ಮಾಡ್ಕೊತೀನಿ. ಮತ್ತು ಲೆಮನ್ನನ್ನು ನಾನು ನೀರಲ್ಲಿ ಹಾಕಿರ್ತೀನಿ. ಸೊ ಲೆಮನಲ್ಲಿ ನೀರಲ್ಲಿ ಹಾಕಿ ಇಡೋದ್ರಿಂದ ನಿಂಬೆಹಣ್ಣು ಏನಾಗುತ್ತೆ ಅಂದರೆ ಅದರ ರಸ ಒಂದು ಒಣಗೋದಿಲ್ಲ. ಮತ್ತು 2-3 ದಿವ್ಸಕ್ಕೊಂದ್ಸಲ ನೀರು ಚೇಂಜ್ ಮಾಡ್ತೀನಿ. ಅಷ್ಟಾಗೇನಿರಲ್ಲ, ಬೇಗನೆ ಖಾಲಿ ಮಾಡ್ತೀನಿ. ಸೊ ಅಷ್ಟಾಗೇನೋ ಇದ್ದರೆ ಜಾಸ್ತಿ ತಂದಾಗ 10-20 ಇದ್ದಾಗ ಆ ಥರ ಮಾಡ್ತೀನಿ. ಈಗ ಕಮ್ಮಿ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ಒಂದು ಕ್ರೇಟಲ್ಲಿ ನಾನು, ಅಂದರೆ ಫ್ರಿಜ್ ಕ್ರೇಟಲ್ಲೇ ಅದರಲ್ಲೇ ಬರುತ್ತಲ್ಲ ಸ್ಟೋರೇಜ್ ಬಾಕ್ಸು, ಸೊ ಅದರಲ್ಲೇ ತಳಕ್ಕೆ ನಾನು ಒಂದು ಬಟ್ಟೆಯನ್ನು ಹಾಕಿದೆ. ಇದರಲ್ಲಿ ಪೇಪರೆಲ್ಲ ಹಾಕಲ್ಲ, ತರಕಾರಿಗೆ ಇದಕ್ಕೆ ಹಾಕಿಲ್ಲ ನಾನು. ಸೊ ಆ ಬಟ್ಟೆ ಮೇಲ್ಗಡೆ ಫುಲ್ಲು ತರಕಾರಿ ಎಲ್ಲ ಅರೇಂಜ್ ಮಾಡಿಕೊಂಡು ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದೆ. ಸೊ ಈ ಒಂದು ಕೆಲಸ ನನಗೆ ಫಸ್ಟು ನೆಮ್ಮದಿಯಾಗಿ ಮಾಡಿಬಿಟ್ರೆ ನನ್ನ ಮನೆ ಒಂದು ಫ್ರಿಜ್ಜೊಂದು ಕ್ಲೀನಾಗಿ ಯಾವಾಗಲೂ ಎನಿ ಟೈಮ್ ಇರುತ್ತೆ, ಮನೆ ಫ್ರಿಜ್ಜು ಎರಡೂ ಅಂತ. ಸೊ ಮತ್ತು ಜಾಗ ಕೂಡ ಎಷ್ಟೊಂದು ಸೇವ್ ಆಗುತ್ತೆ ಫ್ರಿಜ್ಜಲ್ಲಿ ನಮಗೆ. ಅಂದರೆ ನಾನು ಇಷ್ಟೊಂದೆಲ್ಲ ಹಾಕಿದ್ದೀನಿ, ಆದರೂ ಎಷ್ಟೊಂದು ಸ್ಪೇಸ್ ಖಾಲಿ ಇದೆ ಅಂತ ನೋಡ್ಬೋದು ನೀವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ರೆಡಿ ಮಾಡ್ಕೊಂಡು ಕಂಟೈನರ್ ಬಾಕ್ಸ್ಗೆ ಹಾಕ್ಕೊಂಡೆ. ಸೊ ಎರಡನ್ನೂ ಅರ್ಧ ಅರ್ಧ ತೊಗೊಂಡೆ ನಾನು. ಮತ್ತು ನಾನು ಸಾಂಬಾರಿಗೆಲ್ಲ ಬೆಳ್ಳುಳ್ಳಿ ಸಪ್ರೇಟಾಗಿ ಸುಲಿದು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಶುಂಠಿ ಕೂಡ ಅಷ್ಟೇ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು ಕೂಡ ರೆಡಿ ಇಡ್ತೀನಿ. ಸೊ ಎತ್ತಿ ಡೈರೆಕ್ಟಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೋದು ಆಗ. ಸೊ ಇಲ್ಲಿ ಎರಡೂ ಕೂಡ ಅರ್ಧ ಅರ್ಧ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಎರಡೂ ನೀಟಾಗಿ 2-3 ನೀರಲ್ಲಿ ವಾಶ್ ಮಾಡಿಕೊಂಡೆ. ಶುಂಠಿಲಿ ಮಣ್ಣು ಜಾಸ್ತಿ ಇರುತ್ತೆ, ಸೊ ಅದಕ್ಕೆ 2-3 ನೀರಿಂದ ನಾನು ಕ್ಲೀನ್ ಮಾಡ್ತೀನಿ. ಸೊ ಎರಡು ಅರ್ಧ ಅರ್ಧ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಜಾಸ್ತಿ ಶುಂಠಿ ಏನಾದರೂ ಇಷ್ಟ ಇಲ್ಲ ಅಂದರೆ ನೀವು ಮುಕ್ಕಾಲು ಭಾಗ ಶುಂಠಿ ಹಾಕ್ಕೊಂಡ್ರೆ ಸಾಕು. ಮತ್ತು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ನಾನು ಗ್ಲಾಸ್ ಕಂಟೈನರ್ ಇದಕ್ಕೆ ಹಾಕಿದೆ ಸ್ಟೋರೇಜ್ ಬಾಕ್ಸಿಗೆ. ಬಟ್ ನೀವು ಯಾವುದಾದ್ರೂ ನಡೆಯುತ್ತೆ ಇದಕ್ಕೆ, ಪ್ಲಾಸ್ಟಿಕ್ ಆದರೂ ಯೂಸ್ ಮಾಡ್ಬೋದು. ಏನಾದರೂ ನೀವು ವಿತೌಟ್ ಫ್ರಿಜ್ಜಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಸೇರಿಸ್ಕೊಳ್ಳಿ, ಕೆಡೋದಿಲ್ಲ. ವಿತ್ ಫ್ರಿಜ್ ಇದೆ ಅಂದರೆ ಅದಕ್ಕೆ ಏನು ಬೇಡ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಕು. ಅದು ಇರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ನಾನು ಇದನ್ನು 15 ದಿವಸಕ್ಕೆ ಸ್ಟೋರ್ ಮಾಡಿದ್ದೀನಿ.
ಸೊ ಮತ್ತೆ ಇವಾಗ ನೋಡ್ಬೋದು ನೀವು ನನ್ನ ಫ್ರಿಜ್ಜು ಎಷ್ಟು ಲುಕ್ಕಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ನನಗೇನೆ ನನ್ನದೇ ದೃಷ್ಟಿ ಆಗುತ್ತೆ ನಾವು ಅಷ್ಟು ಚೆನ್ನಾಗಿದೆ. ಬಟ್ ಇದೇ ಥರ ಮೇಂಟೈನ್ ಮಾಡ್ತೀನಿ. ಒಂದೊಂದು ಸಲ ಏನಾಗುತ್ತಂದರೆ ನನ್ನ ಕೈಯಿಂದ ನಾನೇ ಕೆಡಿಸ್ಬಿಡ್ತೀನಿ. ಒಂದೊಂದು ಸಲ ಏನು ಪ್ರತಿ ಸಲ ಹಾಗೆ ಮಾಡ್ತೀನಿ. ಸೊ ಸ್ವಲ್ಪ ದಿನ ಹೀಗೆ ಇಟ್ಟಿರ್ತೀನಿ, ಅರ್ಜೆಂಟ್ ಅರ್ಜೆಂಟ್ಗೆ ಏನು ಮಾಡಿಬಿಡ್ತೀನಿ, ಬೇರೆಗಳ ಕೆಲಸ ಅಲ್ಲಿ ಇಲ್ಲಿ ಏನಾದರೂ ಹೋಗೋದಿದ್ರೆ ಅದನ್ನೆಲ್ಲ ಹಾಗೆ ತುರುಕಿ ತುರುಕಿ ಇಟ್ಬಿಡ್ತೀನಿ. ಸೊ ಇದೇ ಥರ ಇಟ್ಕೊತೀನಿ ಇನ್ಮೇಲೆ. ಸೊ ಇದು ಪಂಪ್ಕಿನ್ ಇತ್ತು, ಸೊ ಅದಕ್ಕೆ ಹಾಗೆ ಇಟ್ಟರೆ ಕೆಡುತ್ತೆ ಅಂತ ಒಂದು ಕವರ್ ಹಾಕ್ಬಿಟ್ಟು ಅದನ್ನು ಕೂಡ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಸ್ಟೋರ್ ಮಾಡಿಬಿಟ್ಟೆ. ಸೊ ಹೇಗಿತ್ತು ನನ್ನ ಫ್ರಿಜ್ ಅರೇಂಜ್ಮೆಂಟ್ ಫ್ರೆಂಡ್ಸ್ ನೋಡಿ ನನಗೆ ಒಂದು ಕಮೆಂಟ್ ಮಾಡಿ. ಮತ್ತು ಇಲ್ಲಿ ಬೇಳೆ ಕಾಳುಗಳೆಲ್ಲ ಉಳಿದಿರೋದು ನಾನು ಸ್ಟೋರೇಜ್ ಬಾಕ್ಸ್ ಕಿಚನಲ್ಲಿ ಬಿಟ್ಟು ಉಳಿದಿರೋದನ್ನ ಕೆಳಗಡೆ ಫ್ರೀಝರಲ್ಲಿ ಸ್ಟೋರ್ ಮಾಡಿದ್ದೀನಿ. ಸೊ ಇದು ಟಾಪ್ ಫ್ರಿಜ್, ಇದಕ್ಕೆ ಫ್ರೀಝರ್ ಕೆಳಗಡೆ ಬಂದಿದೆ, ಮೇಲ್ಗಡೆ ಬಂದು ಎಲ್ಲ ಸ್ಟೋರೇಜಿಗೆ ಕೊಟ್ಟಿದ್ದಾರೆ. ಇಲ್ಲಿ ತುಂಬಾ ಗ್ರ್ಯಾಂಡಾಗಿ ಲುಕ್ಕಾಗಿ ಕಾಣಿಸ್ತಾ ಇದೆ ನನ್ನ ಫ್ರಿಜ್ಜು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಪ್ರತಿಯೊಂದು ಮನೆಯಲ್ಲೂ ಇದೇ ಥರ ಮಾಡಿಕೊಂಡ್ರೆ ಎಲ್ರಿಗೂ ನಮ್ಮ ಲೇಡೀಸ್ಗೆ ಈಸಿ ಆಗುತ್ತೆ.
A few minutes later.
So next ನಾನಿಲ್ಲಿ ಸಾಂಬಾರು ಮಾಡ್ತಾ ಮಾಡ್ತಾ ಈವ್ನಿಂಗ್ ಆಗೋಯ್ತು, ಮಕ್ಕಳೆಲ್ಲ ಬಂದರು. ಸೊ ಸಾಂಬಾರು ಮಾಡೋಣ ಅಂತ ಬಂದೆ. ಸಾಂಬಾರಿಗೆ ನಾನು ಇಲ್ಲಿ ಬದನೆಕಾಯಿ ಸಾಂಬಾರು ಅಂದರೆ ನೀವು ಏನೇ ಹೇಳ್ತೀರಾ ಅದಕ್ಕೆ ನನಗೆ ಗೊತ್ತಿಲ್ಲ, ನನಗೆ ಕಮೆಂಟ್ ಮಾಡಿ ಏನು ಅಂತ. ಸೊ ಬದನೆಕಾಯಿ ಸಾಂಬಾರಿಗೆ ನಾನಿಲ್ಲಿ ಡ್ರೈ ಸ್ವಲ್ಪ ಜೀರಿಗೆ, ಮೆಂತ್ಯ ಮತ್ತು ಬಿಳಿ ಎಳ್ಳನ್ನು ಹಾಕಿ ಸ್ವಲ್ಪ ಹುರ್ಕೊಂಡೆ, ಮತ್ತು ಕಡಲೆ ಬೀಜ ಕೂಡ ಹುರ್ಕೊಂಡಿದ್ದೆ. ಸೊ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಇದು ತಣ್ಣಗಾಗೋಷ್ಟರಲ್ಲಿ ನಾನು ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಇದನ್ನು ಹಾಕಿದೆ, ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡೆ. ತೊಳ್ಕೊಂಡ್ಬಿಟ್ಟು ಅದನ್ನು ಜಾರಲ್ಲಿ ಹಾಕ್ಕೊಂಡೆ. ಮತ್ತು ಅದಕ್ಕೇ ಸ್ವಲ್ಪ ಟೊಮೆಟೊ ಕೂಡ ಕ್ಲೀನಾಗಿ ತೊಳ್ಕೊಂಡು, ಟೊಮೆಟೊ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ನೀವು ಇದನ್ನು ಹಾಕಿದೆ ನಾನು ಹುಣಸೆಹಣ್ಣನ್ನು, ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿದೆ. ಈ ಕಡೆ ಬಂದು ಅದನ್ನು ನೀಟಾಗಿ ಒಂದು ಒಗ್ಗರಣೆ ಕೊಟ್ಟೆ. ಸೊ ಸಾಂಬಾರು ಮಾತ್ರ ಸೂಪರಾಗುತ್ತೆ ಇದು. ಸೊ ಇದಕ್ಕೆ ನಾನು ಗೀ ರೈಸ್ನ ಮಾಡ್ಕೊತೀನಿ. ಗೀ ರೈಸ್ ಮಾಡಿಕೊಂಡ್ರೆ ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಉಳಿದ್ರೂ ಕೂಡ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಮಾರ್ನಿಂಗ್ ಉಳಿದ್ರೆ ಇದಕ್ಕೆ ನಾನು ಚಪಾತಿ ಮಾಡ್ಕೊತೀನಿ. ಸೊ ಆ ಥರ ನಾನು ಪ್ಲ್ಯಾನ್ ಮಾಡಿ ಮಾಡ್ಕೊತೀನಿ. ಸೊ ಇದನ್ನು ಒಗ್ಗರಣೆಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿ ಅದನ್ನು ಒಂದು ಫ್ಯೂ ಮಿನಿಟ್ಸ್ ಬಿಟ್ಟೆ ಹಾಗೆಯೇ. ಸೊ ಸ್ವಲ್ಪ ಹಸಿ ವಾಸನೆ ಹೋಗಿದ ತಕ್ಷಣ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬದನೆಕಾಯಿನ ನೀಟಾಗಿ ತೊಳೆದುಬಿಟ್ಟು 2-3 ನೀರಲ್ಲಿ ತೊಳೆದೆ ಬದನೆಕಾಯಿನ. ಸೊ ಮತ್ತೆ ಡ್ರೈ ಪೌಡರ್ಸಲ್ಲಿ ನಾನಿಲ್ಲಿ ಅರಿಶಿನ ಪೌಡರು, ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರು ಮತ್ತು ಉಪ್ಪನ್ನು ಹಾಕಿದೆ. ಹಾಕಿಬಿಟ್ಟು ಇದನ್ನು ಬದನೆಕಾಯಿನ 2-3 ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಹಾಕಿದೆ ಸಾಂಬಾರಿಗೆ. ಸೊ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ ಈ ಒಂದು ಸಾಂಬಾರು. ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿನ್ನೋದಿದು. ಬದನೆಕಾಯಿ ತಿಂದಿಲ್ಲ ಅಂದರೂ ಸಾಂಬಾರು ತಿಂದ್ಬಿಡ್ತಾರೆ. ಸೊ ಸಾಂಬಾರು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ಇದು. ಇದಕ್ಕೆ ನಾವು ಮದುವೆ ಮನೆಗಳಲ್ಲೆಲ್ಲ ಮದುವೆ ಬಿರಿಯಾನಿ ಜೊತೆಗೆ ನಾವು ಸರ್ವ್ ಮಾಡ್ತೀವಿ ಇದನ್ನು ಜಾಸ್ತಿ, ಇದೊಂದು ಸಾಂಬಾರನ್ನು. ಸೊ ಇದು ಮತ್ತು ದಾಲ್ಚಾ ಮತ್ತು ನೀವು ನೋಡಿರಬೇಕು ಮೊಸರು ಬಜ್ಜಿ ಇರುತ್ತೆ. ಸೊ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಮತ್ತು ಏನಾದರೂ ಚೇಂಜಸ್ ಬೇಕಿದ್ದರೆ ಅದರಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಸೊ ಈಗಾಗಲೇ 9:15 ಆಗಿದೆ, ನಾವೆಲ್ಲ ಊಟ ಮಾಡಿದ್ದೀವಿ. ಊಟ ಮಾಡಿ ಹಾಸಿಗೆ ಎಲ್ಲ ಹಾಕಿ ಇವತ್ತು ವಾಕ್ ಹೋಗಿಲ್ಲ, ಮಳೆ ಬರ್ತಾ ಇದೆ ಅಂತ. ಸೊ ಮತ್ತು ಏನಾದರೂ ಇಷ್ಟ ಆದರೆ ನನ್ನ ವಿಡಿಯೋಸ್ ನಿಮಗೆ ಅದರಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಫ್ಯಾಮಿಲಿ ರಿಲೇಟಿವ್ಸ್ ಆದರೆ ನೋಡೋರು ಯಾರಾದರೂ ಇದ್ದರೆ ಅವ್ರಿಗೆ ಶೇರ್ ಮಾಡಿ. Thank you so much guys.